ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ಮತ್ತು ತಾಂಡವ್ ಸೂರ್ಯವಂಶಿ ಒಂದಾಗೆ ಬಿಟ್ರು. ಕುಸುಮವರ ಪ್ರಯತ್ನ ಫಲಿಸೇ ಬಿಡ್ತಾ. ಶ್ರೇಷ್ಠ ಸ್ಟೋರ್ ರೂಮಲ್ಲಿರೋ ವಿಷಯ ಭಾಗ್ಯಗೆ ತಿಳಿದೇ ಹೋಯ್ತಾ, ಅವಳ ಅನುಮಾನ ಖಾತ್ರಿ ಆಯ್ತಾ, ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಎಲ್ಲರೂ ಕೂಡ ಕೂತ್ಕೊಂಡಿದ್ದಾರೆ, ಮನೆಯವರು ಎಲ್ಲರೂ ಕೂತಿದ್ದಾರೆ. ಈ ಕಡೆ ಕುಸುಮ ಅವರಂತೂ ಪೂಜಾ ಮನೆಗೆ ಹಾಕಿರ್ತಕ್ಕಂಥ ಒಂದು ಲೈನ್ನ ತೆಗೆದು ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಎಲ್ರಿಗೂ ಶಾಕ್ ಆಗ್ತದೆ. ಏನತ್ತೆ ನೀವು ಈ ಮಾತು ಹೇಳ್ತಿದ್ರಾ ಅಂತ ಭಾಗ್ಯ ಕೇಳ್ತಿದ್ದಾಳೆ. ತಾಂಡವ್ ಕೂಡ ಅದನ್ನೇ ಪ್ರಶ್ನೆ ಮಾಡ್ತಿದ್ರೆ, ನಾನು ಹೇಳ್ತಿದ್ದೀನಿ ಅಂದರೆ ಅದರಿಂದ ಏನೋ ಒಳ್ಳೆ ಉದ್ದೇಶ ಇರತ್ತಲ್ವ, ಸಾಕು ಮನೆಯವರೆಲ್ಲ ಬೇರೆ ಇದ್ದಿದ್ದು, ಇನ್ನು ಮುಂದೆ ಎಲ್ಲರೂ ಕೂಡ ಒಟ್ಟಿಗೆ ಇರಲಿ ನಾನು ಅನ್ನೋದೇ ನನ್ನ ಆಸೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ನೋಡು ತಾಂಡವ್ ಅದನ್ನು ತೆಗೆದು ಹಾಕು ಅಂತ ಹೇಳ್ತಿದ್ದಾರೆ. ಅಮ್ಮ ಹೇಳಾಯ್ತಲ್ಲ ಇನ್ನೇನು ಮಾಡೋದು ಅಂತ ಅಂದ್ಕೊಂಡಿದ್ದೆ. ಮನೆಗೆ ಹಾಕಿರ್ತಕ್ಕಂಥ ಆ ಒಂದು ಕೆಂಪು ಪಟ್ಟಿಯನ್ನು ತಾಂಡವ್ ತೆಗೆದು ಹಾಕ್ತಾರೆ. ತದನಂತರ ಇವತ್ತು ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ. ನೋಡು ತಾಂಡವ್, ಇನ್ನು ಮುಂದೆ ನೀನು ಯಾವುದೇ ಕಾರಣಕ್ಕೂ ಕೂಡ ಹೊರಗಡೆ ಹೋಗಿ ತಿನ್ನೋದೇನು ಬೇಕಾಗಿಲ್ಲ ಅಂದಾಗ ನೀನು ಹೇಳಿದ ಮಾತ್ರಕ್ಕೆ ನಿನ್ನ ಮಗ ಒಪ್ಕೊಂಡ್ಬಿಡ್ತಾನೆ ಅಂತ ಅನ್ಕೊಂಡಿದ್ಯಾ ಕುಸುಮ ಅಂತ ಕೇಳ್ತಿದ್ದಾರೆ ಧರ್ಮ ಅಂಕಲ್. ನಾನು ಹೇಳಿದ ಮೇಲೆ ಒಪ್ಕೊಳ್ಳೇಬೇಕಾಗುತ್ತೆ. ನೋಡು ತಾಂಡವ್, ಇನ್ನು ಮುಂದೆ ಹೊರಗಡೆ ಎಲ್ಲ ತಿಂದು ಆರೋಗ್ಯ ಹಾಳು ಮಾಡ್ಕೋಬೇಡ. ಅವನಿಗೆ ಅಮ್ಮನ ಮೇಲೆ ಪ್ರೀತಿ ಇಲ್ಲದೆ ಇರ್ಬೋದು, ಆದರೆ ನನಗೆ ನನ್ನ ಮಗನ ಬಗ್ಗೆ ಕಾಳಜಿ ಇದೆ. ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಹೊರಗಡೆ ಊಟ ಮಾಡಬೇಡ, ಮನೇಲೇ ಊಟ ಮಾಡು ಅಂತ ಹೇಳ್ತಿದ್ದಾರೆ. ನೀವು ಹೇಳಿದ್ಮೇಲೆ ನಾನೇನೇನು ಮಾಡಲಿ, ಸರಿ ಆಯಿತು ಅಂತ ತಾಂಡವ್ ಕೂಡ ಒಪ್ಕೋತಾರೆ. Because ಹೊರಗಡೆ ತಿಂದು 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 ತಾಂಡವ್ಗೂ ಕೂಡ ಸಾಕಾಗಿರುತ್ತೆ. ನೋಡಮ್ಮ ಭಾಗ್ಯ, ಇವತ್ತು ಎಲ್ಲರೂ ಕೂಡ ಒಟ್ಟಿಗೆ ಊಟ ಮಾಡ್ತೀವಿ, ಇನ್ನು ಮುಂದೆ ತಾಂಡವ್ಗೂ ಸೇರಿಸಿ ಅಡುಗೆ ಮಾಡು, ಈಗೆಲ್ಲ ಕೂಡ ಊಟಕ್ಕೆ ಬರ್ತೀವಿ, ಊಟಕ್ಕೆ ರೆಡಿ ಮಾಡ್ಕೊ ಅಂತ ಕುಸುಮವ್ರು ಹೇಳ್ತಾರೆ. ನಂತರ ಮನೆ ಮಕ್ಕಳು ಸುಂದ್ರಿ ಅವರು ಸಮೇತ ಎಲ್ಲರೂ ಕೂಡ ಡೈನಿಂಗ್ ಟೇಬಲ್ ಮೇಲೆ ಕೂತು ಮೊದಲನೇ ಬಾರಿ ತುಂಬ ದಿನಗಳಾದ ನಂತರ ಊಟ ಮಾಡುವ ಸಮಯ. ಈ ಕಡೆ ಸುಂದ್ರಿ ಅವರು ನಿಂತ್ಕೊಂಡು ಇರ್ತಾರೆ. ಯಾಕೆ ಸುಂದ್ರಿ ನಿಂತ್ಕೊಂಡಿದ್ಯಾ, ನೀನು ಕೂಡ ಕುತ್ಕೊಂಡು ಊಟ ಮಾಡು, ಬಡಿಸ್ತೀನಿ ಅಂತ ಭಾಗ್ಯ ಹೇಳ್ತಿದ್ರೆ, ಬೇಡ ಭಾಗ್ಯ, ಮನೆಯವರೆಲ್ಲ ಕೂತ್ಕೊಂಡು ಊಟ ಮಾಡ್ತಿದ್ದಾರೆ, ತದನಂತರ ನಾನು ಊಟ ಮಾಡ್ತೀನಿ ಅಂದಾಗ ನೀನು ಕೂಡ ಈ ಮನೆಯವಳೆ, ಸುಮ್ಮನೆ ಕೂತ್ಕೊಂಡು ಊಟ ಮಾಡುವಷ್ಟೇ ಅಂತ ಭಾಗ್ಯ ಅವರು ಹೇಳ್ತಾರೆ. ನಂತರ ಸುಂದರಿ ಅವರು ಕೂಡ ಕೂತ್ಕೊಂಡು ಎಲ್ಲರ ಜೊತೆ ಊಟಕ್ಕೆ ಕೂತ್ಕೊಂಡು ಊಟ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ನಂತರ ಮಗ ಗುಂಡಣ್ಣಂಗಂತೂ ಇವತ್ತೆಲ್ಲ ಕೂಡ ಎಷ್ಟು ದಿನ ಆದ್ಮೇಲೆ ಕೂತ್ಕೊಂಡು ಊಟ ಮಾಡ್ತಿದ್ದೀವಿ, ನನಗಂತೂ ಫುಲ್ ಖುಷಿ ಆಗ್ತದೆ ಅಂತ ಹೇಳಿ ಖುಷಿ ಖುಷಿಯಿಂದ ಊಟ ಮಾಡ್ತಿದ್ದಾನೆ. ತದನಂತರ ಮಾವನು ಕೂಡ ಎಷ್ಟು ದಿನ ಆಗಿತ್ತು ನಾವೆಲ್ಲ ಈ ರೀತಿ ಒಟ್ಟಿಗೆ ಕೂತು ಊಟ ಮಾಡೋದು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ತಾಂಡವ್ಗೆ ಭಾಗ್ಯ ಊಟನ ತುತ್ತನ ಬಾಯಿಗೆ ಹಾಕ್ತಿದ್ದಾಗೆ, ಅಬ್ಬಬ್ಬಾ ಭಾಗ್ಯ ಅಡುಗೆನೇ ಅಡುಗೆ, ಎಷ್ಟು ಚಂದ ಊಟ ಮಾಡ್ತಾಳೆ, ಇಷ್ಟು ದಿನ ಊಟ ತಿಂದು ತಿಂದು ಬೇಜಾರಾಗ್ಬಿಟ್ಟಿತ್ತು, ಈ ಭಾಗ್ಯ ರುಚಿ ತಿಂತಾ ಇದ್ರೆ ಅಂತ ಅನ್ಕೊಂಡು ಫುಲ್ ಖುಷಿ ಪಡ್ತಿದ್ರೆ, ಏನು ತಾಂಡವ್ ಹೆಂಡತಿ ಕೈ ರುಚಿ ತುಂಬಾ ರುಚಿಸ್ತಾ ಇದೆಯಾ, ಎಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆಯಾ ಅಂತ ಕುಸುಮ ಅವ್ರು ಹೇಳಿದಕ್ಕೆ ಇದೊಂದು ಬಿಟ್ಟರೆ ಇನ್ನೇನು ಮಾಡೋಕ್ಕೆ ಬರುತ್ತೆ ಅವಳಿಗೆ, ಇದೊಂದೇ ಮಾಡೋಕ್ಕೆ ಬರೋದು, ಇನ್ನೇನು ಬರಲ್ಲ ಅವಳಿಗೆ ಅಂತ ಅಲ್ಲೂ ಕೂಡ ಆಡ್ಕೋತಿದ್ದಾರೆ ತಾಂಡವ್. ನಂತರ ಈ ಕಡೆ ಗುಂಡಣ್ಣ ಅಂತೂ ಇಷ್ಟು ದಿನ ಊಟಕ್ಕೆ ಸರಿಯಾಗಿ ಊಟನೇ ಸೇರ್ತಿರ್ಲಿಲ್ಲ ಗೊತ್ತಾ, ಇವತ್ತು ಚೆನ್ನಾಗಿ ಊಟ ಮಾಡ್ತೀನಿ, ಎಲ್ಲ ಕೂಡ ಅಪ್ಪನ ಜೊತೆ ಊಟ ಮಾಡ್ತಿದ್ವಿ ಅಂತ ಗುಂಡಣ್ಣ ಹೇಳ್ತಿದ್ರೆ, ಎಲ್ಲ ಸುಳ್ಳು, ಇಷ್ಟು ದಿನ ಅಮ್ಮನ ಹತ್ರ ಹೋಗಿ ಅತ್ತ ದೋಸೆ ಹಾಕಿಸ್ಕೊಂಡು ತಿಂತಿದ್ದೆ, ಎಲ್ಲ ಸುಳ್ಳು ಬೇರೆ ಹೇಳ್ತಿದ್ದಾನೆ ಅಂತ ತನ್ವಿ ಕೂಡ ತಮ್ಮನ್ನ ರೇಗಿಸ್ತಿದ್ದಾಳೆ. ನಂತರ ಎಲ್ಲರೂ ಕೂಡ ಖುಷಿ ಖುಷಿಯಿಂದ ಊಟ ಮಾಡ್ತಾರೆ. ತದನಂತರ ಈ ಕಡೆ ತನ್ವಿ ಮತ್ತು ಗುಂಡಣ್ಣ ಇಬ್ಬರು ಕೂಡ ಜಗಳ ಮಾಡ್ಕೋತಿದ್ದಾರೆ. ತನ್ವಿ ಅಂತೂ ಯಾಕೆ ಇವಾಗ ಬಂದಿದ್ಯಾ, ನನ್ನಿಂದೆಲ್ಲ ಮಾಡೋಕ್ಕಾಗಲ್ಲ, ಆಗಲೇ ಬರಬೇಕಿತ್ತು ನೀನು ಅಂತ ಹೇಳ್ತಿದ್ರೆ ಗುಂಡಣ್ಣ, ಅಯ್ಯೋ ಅಕ್ಕ ಏನು ಮಾಡ್ತಿದ್ಯಾ ನೀನು, ಪ್ಲೀಸ್ ಅಕ್ಕ ದಯವಿಟ್ಟು ನೆನಪಿತ್ತು ಮರ್ತೋಯ್ತು, ಎಲ್ಲ ಒಟ್ಟಿಗೆ ಊಟ ಮಾಡ್ತಿದ್ವಲ್ವಾ, ಖುಷಿಲಿ ಮರ್ತ್ಕೊಂಡ್ಬಿಟ್ಟೆ ಅಷ್ಟೇ, ಪ್ಲೀಸ್ ಅಕ್ಕ ಮಾಡಿಕೊಡೆ ಅಂತ ರಿಕ್ವೆಸ್ಟ್ ಮಾಡ್ಕೊತಿದ್ದಾನೆ. ಅಯ್ಯೋ ಗುಂಡಣ್ಣ ಎಷ್ಟು ಖುಷಿಯಾಗಿದ್ದಾನೆ, ಮನೆಯವರೆಲ್ಲ ಒಟ್ಟಿಗೆ ಕೂತು ಊಟ ಮಾಡಿದ್ರಿಂದ. ಈ ಗುಂಡಣ್ಣನ್ನೇ ಮುಂದಿಟ್ಕೊಂಡು ಏನಾದರೂ ಮಾಡಬೇಕಲ್ಲ ತಾಂಡವ್ ಮತ್ತು ಭಾಗ್ಯನ ಒಂದು ಮಾಡೋ ರೀತಿ. ತಾಂಡವ್ಗಂತೂ ಏನೇ ಮಾಡಿದ್ರೂ ಕೂಡ ಭಾಗ್ಯ ತನಗೆ ಸರಿಯಾದ ಜೋಡಿ ಅಂತ ಅನ್ನಿಸ್ತಾನೆ ಇಲ್ಲ, ಪದೇ ಪದೇ ಕೊಂಕ ಹಾಕ್ತಿದ್ದಾನೆ, ಏನು ಮಾಡಲಿ ಈ ಮಗನ ಇಟ್ಕೊಂಡು ಅಂತ ಕುಸುಮವ್ರು ಅನ್ಕೋತಾರೆ. ನಂತರ ಬಂದಿದೆ, ಯಾಕಿಬ್ರು ಕೂಡ ಜಗಳ ಮಾಡ್ಕೋತಿದ್ರೆ, ಏನಾಯಿತು ಏನು ಅಂತ ಪ್ರಶ್ನೆ ಮಾಡಿದಾಗ, ಅದು ಅಜ್ಜಿ ನನಗೊಂದು ಪ್ರಾಜೆಕ್ಟ್ ಇದೆ, ಅಕ್ಕನ ಮಾಡಿಕೊಡು ಅಂದರೆ ಮಾಡಿಕೊಡ್ತಾನೆ ಇಲ್ಲ ಅಂತ ಹೇಳ್ತಿದ್ರೆ ತನ್ವಿ ಆಗಲೇ ಬರಬೇಕಿತ್ತು, ಇವಾಗ ಬಂದಿದ್ದಾನೆ ಅಂತ ತನ್ವಿ ಕೂಡ ಹೇಳ್ತಿದ್ದಾಳೆ. ಅದು ಎಲ್ಲ ಕೂಡ ಒಟ್ಟಿಗೆ ಊಟ ಮಾಡ್ತಿದ್ವಲ್ವಾ, ಖುಷಿಲಿ ಮರ್ತೋಯ್ತು ಅಜ್ಜಿ ಅಂದಾಗ ಏನು ಪ್ರಾಜೆಕ್ಟ್ ಏನು ಅಂತ ಕೇಳ್ತಿದ್ದಾರೆ ಅಜ್ಜಿ. ಅದು ನಾವು ಅಪ್ಪ ಅಮ್ಮ ಅಕ್ಕ ಎಲ್ಲ ಕೂಡ ಫ್ಯಾಮಿಲಿ ಎಲ್ಲಿ ಹೋಗಿತ್ತು, ಎಲ್ಲ ಒಟ್ಟಿಗೆ ಎಲ್ಲಿ ಹೋಗಿದ್ವಿ ಅನ್ನೋದನ್ನು ಪಿಕ್ಚರ್ಸ್ನೆಲ್ಲ ಪೇಸ್ಟ್ ಮಾಡಿ ಕೊಲೇಜ್ ಮಾಡಿ ಅದಕ್ಕೆ ಡಿಸ್ಕ್ರಿಪ್ಷನ್ ಬರೀಬೇಕು ಅಂದಾಗ ನಿಮ್ಮ ಟೀಚರ್ ಒಳ್ಳೆ ಹೋಮ್ವರ್ಕೆ ಕೊಟ್ಟಿದ್ದಾರೆ, ಏನು ಮಾಡು ಗೊತ್ತಾ ಗುಂಡಣ್ಣ, ನಾನು ಹೇಳ್ಕೊಡ್ತೀನಿ ನೋಡು, ನೀನು ಹೋಗ್ಬಿಟ್ಟು ನಿಮ್ಮ ಅಪ್ಪನ ಹತ್ರ ಕೇಳು, ಅಪ್ಪ ಅಮ್ಮ ಇಬ್ಬರು ಕೂಡ ಒಟ್ಟಿಗೆ ಸೇರಿಕೊಂಡೆ ಈ ಒಂದು ಪ್ರಾಜೆಕ್ಟ್ನ ಮಾಡಬೇಕು ಅಂತ ಹಠ ಹಿಡಿದು ಪ್ರಾಜೆಕ್ಟ್ನ ಮಾಡಿಸು, ಯಾವುದೇ ಕಾರಣಕ್ಕೂ ಕೂಡ ಬಿಡಬೇಡ ಅಂತ ಹೇಳಿ ಕುಸುಮ ಅವರು ಹೇಳ್ಕೊಡ್ತಾರೆ. ನಂತರ ಆ ಕಡೆ ತಾಂಡವ್ ಯಾರ ಜೊತೆನೋ ಫೋನಲ್ಲಿ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಗುಂಡಣ್ಣ ಬರ್ತಾರೆ. ಗುಂಡಣ್ಣ ಬಂದಿದೆ, ಪಪ್ಪ ಪಪ್ಪ ನನಗೆ ಪ್ರಾಜೆಕ್ಟ್ ಇದೆ, ಪ್ಲೀಸ್ ಈ ಹೋಮ್ವರ್ಕ್ನ ಮಾಡಿಕೊಡಿ ಪಪ್ಪ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಮನೆಯವರು ಭಾಗ್ಯ ಎಲ್ಲರೂ ಕೂಡ ಬರ್ತಾರೆ. ಈ ಕಡೆ ನನ್ನ ಹತ್ರ ಏನು ಕೇಳ್ತಿದ್ಯಾ, ನಿಮ್ಮಮ್ಮ ಅಂತಿರ್ತೀಯಲ್ಲ, ಹೋಗಿ ಅವಳ ಹತ್ರ ಕೇಳು, ನನ್ನನ್ನೆಲ್ಲ ಕೇಳಬೇಡ ಅಂತ ಹೇಳ್ತಿದ್ದಾರೆ. ಈ ಕಡೆ ಯಾಕೋ ಮಗ ಪ್ರಾಜೆಕ್ಟ್ ಮಾಡಿಕೊಡು ಅಂತ ಕೇಳ್ತಿದ್ದಾನಲ್ವಾ, ಅದರಲ್ಲಿ ಏನಿದೆ ಮಾಡಿಕೊಡೋದು ಮಾಡಿಕೊಡು ಅಂತ ಕುಸುಮ ಅವರು ಹೇಳ್ತಿದ್ರೆ, ಅಯ್ಯೋ ನನಗೆಲ್ಲ ಪುರ್ಸೋತಿಲ್ಲ ಅಪ್ಪ ಅಂತ ಹೇಳ್ತಿದ್ದಾನೆ. ಜೊತೆಗೆ ಭಾಗ್ಯ ಎಲ್ಲಿ ಬರುತ್ತೆ ಪ್ರಾಜೆಕ್ಟ್ ಎಲ್ಲ ಮಾಡೋದಕ್ಕೆ ಅಲ್ವಾ, ಏನು ಪ್ರಾಜೆಕ್ಟ್ ಹೇಳು ಅಂತ ಹೇಳ್ತಿದ್ರೆ, ಈ ರೀತಿ ಫೋಟೋ ಕಾಲೇಜಸ್ ಮಾಡಿ ಡಿಸ್ಕ್ರಿಪ್ಷನ್ ಎಲ್ಲ ಬರಿಬೇಕು, ನಮ್ಮ ಫ್ಯಾಮಿಲಿ ಎಲ್ಲಿ ಹೋಗಿದ್ವಿ ಅಂತ ಅಂದಾಗ, ಅಯ್ಯೋ ಇದೆಲ್ಲ ನಾನು ಇಂಥದ್ದೆಲ್ಲ ಯಾರು ಕೊಟ್ಟಿದ್ದು, ಇಂಥ ಸಿಲ್ಲಿ ಪ್ರಾಜೆಕ್ಟ್ಸ್ನ, ಇದೆಲ್ಲ ಮಾಡೋಕ್ಕಾಗಲ್ಲ ನನ್ನಿಂದ ಅಂದಾಗ, ಒಪ್ಕೊಂಬಿಡು ಭಾಗ್ಯ ಕೈಲೇ ಎಲ್ಲ ಆಗೋದು, ನಿನ್ನಿಂದ ಆಗಲ್ಲ ಅಂತ ಅಂತ ಅಮ್ಮ ಹೇಳ್ತಾರೆ. ಯಾರು ಹೇಳಿದ್ದು ನಿಮ್ಮ ಸೊಸೆಗೆ ಇದನ್ನೆಲ್ಲ ಮಾಡೋಕೆ ಬರುತ್ತಾ, ನನಗೆ ಮಾಡೋಕೆ ಬರೋದು, ಹೋಗ್ಬಿಟ್ಟು ನಿಮ್ಮ ಅಮ್ಮನ ಫೋಟೋಸ್ ಕಳಿಸುವನು, ನನ್ನ ಹತ್ರ ಇರೋ ಫೋಟೋಸ್ನು ಕೂಡ ಪ್ರಿಂಟ್ ತೊಗೊಂಡು ನಿನಗೆ ಫೋಟೋ ಕಾಲೇಜ್ ಪಿಕ್ಚರ್ನ ಮಾಡ್ಕೊಡ್ತೀನಿ, ಪಿಕ್ಚೋರಿಯಲ್ ಪ್ರಾಜೆಕ್ಟ್ನ ಅಂತ ಹೇಳ್ತಾರೆ. ತಾಂಡವ್ ಸರಿ ಆಯಿತು ಅಂತ ಹೇಳಿ ಭಾಗ್ಯ ಕೂಡ ಫೋನ್ ತೊಗೊಂಡು ಕಳಿಸ್ಲಿಕ್ಕೆ ಹೋದಾಗ ಈ ಕಡೆ ತಾಂಡವ್ ಕೂಡ ಲ್ಯಾಪ್ಟಾಪ್ ಹತ್ರ ಹೋಗ್ತಿದ್ದಾರೆ. ಈ ಕಡೆ ಕುಸುಮವ್ರು ಬಂದಿದೆ, ಯಾವುದೇ ಕಾರಣಕ್ಕೂ ಹಠ ಬಿಡಬೇಡ, ಅಪ್ಪ ಅಮ್ಮನ ಜೊತೆ ಗೂಡಿನೇ ನೀನು ಹೋಮ್ವರ್ಕ್ನ ಮಾಡಿಸ್ಬೇಕು ಅಂತ ಮೊಮ್ಮಗಂಗೆ ಹೇಳ್ಕೊಡ್ತಾರೆ. ಏನಾದರೂ ಆಗಲ್ಲ ಅಂತ ನಿಮ್ಮ ಅಪ್ಪ ಹೇಳ್ಬಿಟ್ರೆ ಜೋರಾಗಿ ಹತ್ತು ಬಿಡು ಆಯ್ತಾ ಅಂತ ಕೂಡ ಹೇಳ್ಕೊಡ್ತಾರೆ ಕುಸುಮವರು. ನಂತರ ಈ ಕಡೆ ತಾಂಡವ್ ಎಲ್ಲ ಪಿಕ್ಚರ್ನು ಕೂಡ ಅಂಟಿಸಿ ಎಲ್ಲ ಕೂಡ ಆಯಿತು ನೋಡು, ನಾಳೆ ತೊಗೊಂಡು ಹೋಗ್ಬೇಕಿದ್ರೆ ಫ್ರೆಂಡ್ಸ್ ಹತ್ರ ಎಲ್ಲ ಟಚ್ ಮಾಡಿಸ್ಕೋಬೇಡ, ಆಮೇಲೆ ಎಲ್ಲ ಅರ್ಧ ಹೋಗ್ಬಿಡತ್ತೆ ಅಂತ ಮಗಂಗೆ ಹೇಳ್ಕೊಡ್ತಿದ್ದಾರೆ. ನಂತರ ಎಲ್ಲ ಕೂಡ ಡಿಸ್ಕ್ರಿಪ್ಷನ್ನ ಬರೀಬೇಕು ಪಾಪ ಅಂತ ಹೇಳ್ತಿದ್ದಾರೆ. ಭಾಗ್ಯ ಫ್ಯಾಮಿಲಿ ಮೆಂಬರ್ಸ್ ಕೂಡ ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ. ನನಗೆ ಇದು ಒಂದು ಗೃಹ ಪ್ರವೇಶದ ಗೊತ್ತು, ಇನ್ಯಾವುದು ಕೂಡ ಗೊತ್ತಿಲ್ಲ ಅಂದಾಗ ಮಮ್ಮ ನಿನಗೆ ಗೊತ್ತಲ್ವಾ, ಬಾ ನೀನು ಕೂಡ ಬರೀ ಅಂತ ಹೇಳಿ ಹೇಳ್ತಾ ಇದ್ರೆ ನಿಮ್ಮ ಅಮ್ಮಂಗೆ ಗೊತ್ತಾ ಅಂತ ಚೇಡಿಸ್ತಿದ್ದಾರೆ. ತಾಂಡವ್ ಯಾಕೆ ತಾಂಡವ್, ನನ್ನ ಸೊಸೆಗೆ ಎಲ್ಲ ಕೂಡ ಗೊತ್ತಿರುತ್ತೆ ಅಂತ ಧರ್ಮಾಂಕಲ್ ಹೇಳ್ತಾರೆ. ನಂತರ ಭಾಗ್ಯ ಬಂದಿದೆ, ಇದು ನೀನು ಹಠ ಮಾಡಿದೆ ಅಂತ ಯುಗಾದಿ ಹಬ್ಬದಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದು, ಅದು ಐಸ್ ಕ್ರೀಮ್ ಶಾಪ್ಗೆ ಹೋಗಿದ್ದು ಅಂತ ಎಲ್ಲ ಕೂಡ ಹೇಳ್ತಿದ್ದಾರೆ. ತಾಂಡವ್ ಕೂಡ ಬರೀತಿದ್ದಾರೆ. ಈ ಕಡೆ ಭಾಗ್ಯ ಮತ್ತು ತಾಂಡವ್ ಕೂಡ ಇಬ್ಬರು ಒಟ್ಟಿಗೆ ಕೆಲಸ ಮಾಡ್ತಾ ಮಾಡ್ತಾ ಹಾಗೆ ಕೈಗಳು ಟಚ್ ಆಗ್ತಾ ಆಗ್ತಾನೆ ಇಬ್ಬರ ನಡುವೆ ಹಾಗೆ ಕಣ್ ಕಣ್ಣ ಸಲಿಗೆ ಆಗ್ತಿದೆ. ಮನೆಯವರೆಲ್ಲರೂ ಕೂಡ ನೋಡಿದ್ದೆ ಖುಷಿ ಪಡ್ತಿದ್ದಾರೆ. ಈ ಕಡೆ ತಾಂಡವ್ ಕೂಡ ಒಂದು ಕ್ಷಣ ಭಾಗ್ಯ ಪ್ರೀತಿಯಲ್ಲಿ ಕಳೆದೋಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ತದನಂತರ ಈ ರೀತಿ ಮನೆಯವರೆಲ್ಲ ಖುಷಿಯಿಂದ ಇದ್ದು ಹೆಂಡತಿ ಜೊತೆ ಈ ರೀತಿ ಎಲ್ಲ ಹೋಮ್ವರ್ಕ್ ಮಾಡ್ತಾ ಖುಷಿಯಿಂದ ಸಂಭ್ರಮದಿಂದ ಇದ್ದರೆ ಬೇರೆ ಕಡೆ ಹೋಗಬೇಕು ಅಂತಾನೆ ಅನಿಸೋದಿಲ್ಲ ಅಂತ ಕುಸುಮವ್ರು ಹೇಳಿದ ತಕ್ಷಣ ಈ ಕಡೆ ಭಾಗ್ಯಗೆ ಎಲ್ಲಿಗೆ ಹೋಗ್ಬೇಕಿತ್ತು ಅತ್ತ ಅಂತ ಅನ್ನಿಸ್ಬಿಡುತ್ತೆ. ಹಾಗಾಗಿ ಪ್ರಶ್ನೆ ಮಾಡಿದಾಗ, ಅಯ್ಯೋ ಆ ರೀತಿ ಏನಿಲ್ಲ ಅಮ್ಮ, ಅವ್ನು ಯಾವಾಗಲೂ ಕೆಲಸ ಕೆಲಸ ಅಂತಾನಲ್ವಾ, ಫ್ಯಾಮಿಲಿ ಜೊತೆ ಇದ್ದರೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಅದ್ರ ಬಗ್ಗೆ ಹೇಳಿದೆ ಅಷ್ಟೇ ಅಂತ ಕುಸುಮವರು ಮಾತನ್ನು ತಿಳಿಸ್ಬಿಡ್ತಾರೆ. ನಂತರ ಮನೆಯವರೆಲ್ಲರೂ ಕೂಡ ಖುಷಿಯಾಗಿರ್ತಾರೆ. ತಾಂಡವಂತೂ ಗುಂಡಣ್ಣಂಗೆ ಜುಗಗಳು ಕೊಡ್ತಾ, ಏನು ಹಠ ಮಾಡಿಬಿಟ್ಟೆ ಅಲ್ವಾ ನೀನು, ಪ್ರಾಜೆಕ್ಟ್ ಮಾಡಿಕೊಡ್ಲೇಬೇಕು ಅಂತ ಖುಷಿಯಿಂದ ಸಮಯ ಕಳೀತಾ ಇದ್ದರೆ ಎಷ್ಟು ಖುಷಿಯಾಗಿದೆ ಅಲ್ವಾ. ಆದರೂ ಕೂಡ ಯಾಕೆ ಅನುಮಾನ ನನ್ನನ್ನು ಕಾಡ್ತದೆ, ಯಾಕೆ ಅದನ್ನು ಬಿಟ್ಟು ಹೋಗ್ತಿಲ್ಲ, ಬದಲಾವಣೆ ಆಗ್ತಿದೆ ಅನಿಸುತ್ತೆ ಅಂತ ಭಾಗ್ಯಗೂ ಕೂಡ ಅನ್ನಿಸ್ತದೆ. ಕುಸುಮ ಅವ್ರಿಗಂತೂ ನನ್ನ ಮಗ ಸೊಸೆ ಇದೇ ರೀತಿ ಇದ್ದರೆ ಎಷ್ಟು ಚೆನ್ನಾಗಿರತ್ತೆ, ನನ್ನ ಮಗಂಗೆ ಭಾಗ್ಯ ಬೆಲೆ ಏನು ಅನ್ನೋದು ಅರ್ಥ ಆಗಲೇಬೇಕು ಅಂತ ಮನಸ್ಸಲ್ಲಿ ಅನ್ಕೋತಿದ್ದಾರೆ. ನಂತರ ಬೆಳಗ್ಗೆ ಆಗ್ತಾ ಇದ್ದಂತೆ ಮತ್ತೆ ಭಾಗ್ಯ ಓನರ್ ಅಜ್ಜಿಗೆ, ಶ್ರೇಷ್ಠ ಮನೆ ಓನರ್ ಅಜ್ಜಿಗೆ ಕಾಲ್ ಮಾಡಿದ್ದಾರೆ. ಶ್ರೇಷ್ಠ ಬಂದ್ಲಾ ಅಂತ. ಇಲ್ಲಮ್ಮ, ಶ್ರೇಷ್ಠ ಬಂದೇ ಇಲ್ಲ, ಮದುವೆ ನಿಂತಾಗಿಂದ ಹುಚ್ಚಿ ಥರ ಆಡ್ತಿದ್ದಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ಕೂಡ ಫೋನ್ಗೆ ಟ್ರೈ ಮಾಡ್ತಿದ್ದಾರೆ. ಏನಪ್ಪ ಇವಳು ಕಾಲೇ ಪಿಕ್ ಮಾಡ್ತಿಲ್ವಲ್ಲ, ಏನಾಯಿತು ಕತೆ ಅಂತ ಟೆನ್ಷನ್ ಮಾಡ್ಕೊಂಡಿದ್ರೆ ಭಾಗ್ಯ ತಾಂಡವ್ ಮುಂದೆ ಬರ್ತಾರೆ. ನಂತರ ಈ ಕಡೆ ಯಾಕೆ ಬಂದಿದ್ಯಾ, ಸುಮ್ಮನೆ ದಾರಿ ಬಿಡುವ ಅಂತಿದ್ರೆ, ಇಲ್ಲ ನನಗೆ ಶ್ರೇಷ್ಠ ಯಾಕೆ ಕಾಲ್ ರಿಸೀವ್ ಮಾಡ್ತಿಲ್ಲ, ಎಲ್ಲಿ ಹೋಗಿದ್ದಾಳೆ, ನಿಮ್ಗೇನಾದರೂ ಗೊತ್ತಾಯ್ತಾ ಎಲ್ಲಿ ಹೋಗಿದ್ದಾಳೆ ಅಂತ ಅಂತ ಭಾಗ್ಯ ತಾಂಡವ್ನ ಕೇಳ್ತಿದ್ರೆ, ಹೌದು ಇದೇ ಪಾಕೆಟಲ್ಲಿದ್ದಾಳೆ, ಹುಡುಕ್ತಾ ಇದ್ದೀನಿ, ಏನು ನೆನ್ನೆಯಿಂದ ಅವಳನ್ನೇ ಹುಡುಕ್ತಿದ್ಯಲ್ಲ, ಏನಾಗಿದೆ ನಿನಗೆ ಅಂತ ಕೇಳ್ತಿದ್ರೆ, ಕೆಲವೊಂದು ಅನುಮಾನಗಳಿದೆ, ಕೆಲವೊಂದು ಪ್ರಶ್ನೆಗಳಿದೆ, ಆ ಪ್ರಶ್ನೆಗಳಿಗೆ ಅವಳಿಂದಾನೇ ಉತ್ತರ ಸಿಗಬೇಕಾಗಿದೆ ಅಂತ ಭಾಗ್ಯ ಹೇಳಿದ ತಕ್ಷಣ ಪ್ರಶ್ನೆಗಳ ಅಂತ ತಾಂಡವ್ಗೆ ಶಾಕ್ ಆಗುತ್ತೆ. ಹೌದು ಅಂತಿದ್ದಾಗ ಏನಾಗಿದೆ ಇವಳಿಗೆ, ಏನು ಮಾಡೋಕೆ ಹೊರಟಿದ್ದಾಳೆ ಅಂತ ತಾಂಡವ್ಗೆ ಅನ್ಸುತ್ತೆ. ತದನಂತರ ಈ ಕಡೆ ಪೂಜಾ ಊಟ ತಗೊಂಡು ಸ್ಟೋರ್ ರೂಮ್ ಕಡೆ ಹೋಗ್ತಿದ್ರೆ, ಎಲ್ಲಿ ಹೋಗ್ತಿದ್ಯಾ ಪೂಜಾ, ತಿಂಡಿ ತಗೊಂಡು ಈ ಕಡೆ ಎಲ್ಲಿ ಹೋಗ್ತಿದ್ಯಾ ಅಂದಾಗ ಅದು ಸುಂದ್ರಿಗೆ ಅಂತ ಹೇಳ್ತಿದ್ರೆ, ಸುಂದ್ರಿಗ ಅಂತ ಭಾಗ್ಯ ಕೇಳುವಷ್ಟರಲ್ಲಿ ಸುಂದ್ರಿ ಸ್ಟೋರ್ ರೂಮಿಂದ ಬರ್ತಾರೆ. ಹೌದು ನಾನು ಸ್ಟೋರ್ ರೂಮಲ್ಲಿದ್ದೀನಿ, ಅದಕ್ಕೋಸ್ಕರ ಅಲ್ಲಿಗೆ ತಿಂಡಿ ತೊಗೊಂಡು ಬರ್ತಿದ್ದಾಳೆ ಅಷ್ಟೇ ಅಂದಾಗ, ಸ್ಟೋರ್ ರೂಮ್ ಅಲ್ಲ, ನೀನು ಯಾಕೆ ಇರಬೇಕು, ನೀನು ಗೆಸ್ಟ್ ರೂಮಲ್ಲಿ ಇರಬೇಕು ಅಂದಾಗ, ಇಲ್ಲ ನಾನು ಅಲ್ಲೇ ಇರ್ತೀನಿ ಅಂದಾಗ, ಏನು ಪೂಜಾ ಅವಳು ಇರ್ತೀನಿ ಅಂದ ತಕ್ಷಣ ಇರೋದಕ್ಕೆ ಬಿಟ್ಬಿಟ್ಯಾ, ನಮ್ಮ ಗೆಸ್ಟ್ ಯಾವತ್ತೂ ಗೆಸ್ಟ್ ರೂಮಲ್ಲಿ ಇರಬೇಕು, ಆ ರೀತಿ ಎಲ್ಲ ಸ್ಟೋರ್ ರೂಮಲ್ಲಿರೋದು ಸ್ಟೋರ್ ರೂಮಲ್ಲಿ ಸಾಮಾನು ಇಡುವುದಕ್ಕೆ ಹೊರತು ವ್ಯಕ್ತಿಗಳನ್ನ ಇಡುವುದಕ್ಕಲ್ಲ ಅಂತ ಭಾಗ್ಯ ಹೇಳ್ತಾರೆ. ಅಷ್ಟರಲ್ಲಿ ಅತ್ತೆ ಬಂದಿದ್ದೆ, ಅದರಲ್ಲೇನಿದೆ, ಅವ್ಳಿಗೆ ಎಲ್ಲಿ ಖುಷಿ ಆಗುತ್ತೆ ಅಲ್ಲಿ ಇರ್ತೀನಿ ಅಂದರೆ ಇರಲಿ ಬಿಡು ಅಂತ ಭಾಗ್ಯಗೆ ಹೇಳ್ತಾರೆ. ಕುಸುಮವ್ರು ಈ ಮಾತನ್ನು ಕೇಳಿ ಭಾಗ್ಯಗೆ ಶಾಕ್ ಆಗುತ್ತೆ. ಏನತ್ತೆ ಹೇಳ್ತಾ ಇದ್ದೀರಾ ನೀವು ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ಹೌದು, ನಾನು ಕರೆಕ್ಟಾಗೆ ಮಾತಾಡ್ತಿದ್ದೀನಿ. ಅವ್ಳಿಗೆ ಎಲ್ಲಿ ಖುಷಿ ಆಗುತ್ತೆ ಅಲ್ಲಿ ಇರಲಿ ಅಂತ ಹೇಳ್ತಾರೆ. ಇಲ್ಲಿ ಸುಂದ್ರಿಗೂ ಕೂಡ ಹೇಳು ಒತ್ತಿ ಅಂತ ಹೇಳ್ತಿದ್ದಾರೆ. ಹೌದೌದು ಭಾಗ್ಯ, ನಾನು ಅಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ಭಾಗ್ಯ, ನಿಂಗೆ ತಡ ಆಗ್ತದೆ, ಹೋಗಿ ರೆಡಿ ಆಗು ಅಂತ ಹೇಳಿ ಈ ಕಡೆ ನಾನು ತಿಂಡಿ ತೊಗೊಂಡು ಹೋಗ್ತೀನಿ, ನೀವಿಬ್ರು ಕ್ಲೀನ್ ಮಾಡೋಕ್ಕೆ ತೊಗೊಂಡು ಬನ್ನಿ ಅಂತ ಪೂಜಾ ಮತ್ತು ಸುಂದ್ರಿನ ಕಳಿಸ್ತಾರೆ. ಕುಸುಮ ಆಂಟಿ ನಂತರ ಸ್ಟೋರ್ ರೂಮ್ಗೆ ತಿಂಡಿ ತಗೊಂಡು ಕುಸುಮ ಅವರೇ ಹೋಗ್ತಿದ್ದಾರೆ. ಈ ಕಡೆ ಭಾಗ್ಯಗೆ ಅನುಮಾನ, ಆ ಕಡೆ ಶ್ರೇಷ್ಠ ರೂಮಲ್ಲಿ ಲಾಕ್ ಆಗಿದ್ದಾಳೆ. ಅದರ ನಡುವೆ ಏನೆಲ್ಲ ಆಗತ್ತಾ ಆಗ್ಬೋದು ತಿಳ್ಕೊಬೇಕು ಅಂದರೆ ಒಂದು ವಿಡಿಯೋ ವೇಟ್.